Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಡೇಟ್ ಬಂದು 17th, ಶುಕ್ರವಾರ. ನೀವೆಲ್ಲರೂ ಕೇಳ್ತಿದ್ದಂಥ vlog ಅಂತಲೇ ಹೇಳ್ಬೋದು. ಸೊ ನಿಮ್ಮ ಡೆಲಿವರಿ ಯಾವಾಗ, ಡೇಟ್ ಹೇಳಿ, ಅದು ಇದು ಅಂತ. Because ನಾನು ಏನಕ್ಕೆ ಡೇಟ್ ಹೇಳಿಲ್ಲ ಅಂದರೆ, ಎಷ್ಟೋ ಜನ ಕಾಂಗ್ರೋ ಕೇರಲ್ಲೇ ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದಾರೆ. ತುಂಬ ಜನ ಆಲ್ರೆಡಿ ಎನ್ಕ್ವೈರಿ ಕೂಡ ಮಾಡಿದ್ದಾರೆ ಯಾವಾಗ ಅವ್ರ ಡೆಲಿವರಿ ಅಂತ ಹೇಳಿ. ಸುಮ್ಮನೆ ಅಲ್ಲಿ ಡೆಲಿವರಿ ಡೇಟೆಲ್ಲ ಗೊತ್ತಾಗಿ ಅವ್ರಿಗೆ ಅಲ್ಲೆಲ್ಲ ಬಂದು ಸುಮ್ಮನೆ ಅದೆಲ್ಲ ಸರಿ ಹೋಗಲ್ಲ. ಅದಕ್ಕೇ ಏನೇ ಇದ್ದರೂ ಬಂದರೆ ಮನೆಗೆ ಬರಲಿ ಆರಾಮಾಗಿ. ಸೊ ಹಾಸ್ಪಿಟಲ್ಗೆಲ್ಲ ಅಲೋಡ್ ಇರಲ್ಲ ಜಾಸ್ತಿ ಜನಕ್ಕೆ. ಅದಕ್ಕೋಸ್ಕರ ನಾನೆಲ್ಲೂ ಡಿಸ್ಕ್ಲೋಸ್ ಮಾಡಿರಲಿಲ್ಲ ನಂದು ಡೆಲಿವರಿ ಡೇಟ್ನ. ನಾನು ಅಂದ್ಕೊಂಡಂಗೆ 17th ಶುಕ್ರವಾರ ನಾವು ಕೊಟ್ಟಿರೋಂಥ ಟೈಮ್ಗೆ ಅವರು ಮಾಡಿಕೊಡ್ತಾ ಇದ್ದಾರೆ. ಸೊ ನಮ್ದು ಇದ್ದಿದ್ದು 6:30 to 11:30. Doctor ಬಂದು 9 to 10 ಹಾಕ್ಕೊಂಡಿದ್ದಾರೆ. ಸೊ ಫೈನಲಿ ಎದ್ದು ಇವಾಗ 4 ಗಂಟೆ ರಾತ್ರಿಗೇ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದೀನಿ. ನಾನು ನಿನ್ನೆನೇ ತಲೆಗೆ ಸ್ನಾನ ಮಾಡಿದೆ. Because ನಾನು ಹೇರು ಡ್ರೈ ಬೇಗ ಆಗಲ್ಲ, ತಲೆನೋವು ಬರುತ್ತೆ, ಆಮೇಲೆ ಆರಿಸ್ತಾ ನಿಂತ್ಕೋಬೇಕು ಬೆಳಗ್ಗೆ ಅಂದ್ಬಿಟ್ಟು ನಾನು ತಲೆಗೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ಬೆಳಗ್ಗೆ. ನಿನ್ನೆ ನೈಟೇ ಸ್ನಾನ ಮಾಡಿಕೊಂಡೆ, ಮತ್ತು ಬೆಳಗ್ಗೆ ಎದ್ದು ಮೈ ತೊಳ್ಕೊಂಡು ರೆಡಿಯಾಗಿದ್ದೀನಿ. ಪ್ರಮೋದ್ ಅವರು ನಿನ್ನೆನೇ ಇದೆಲ್ಲ ರೆಡಿ ಮಾಡ್ಕೊಂಡಿದ್ರು, ಏನು ದೇವ್ರ ಮನೆನ. ಈ ಹೂವೆಲ್ಲನೂ ಮುಡಿಸ್ಕೊಂಡು ನಾನು ಪೂಜೆ ಮಾಡಿ, ಅವರು ಪೂಜೆ ಮಾಡಿ, ಅಪ್ಪು ಎಲ್ಲ ಪೂಜೆ ಮಾಡಿ ಇವಾಗ ಹೊರಡಬೇಕು. ಅಪ್ಪು ಇವಾಗ ಎದ್ದ, ಅವನು ಎದ್ದೇಳಕ್ಕೆ ರೆಡಿ ಇಲ್ಲ, ಮಲಗಿರೋದು 12 ಓ ಕ್ಲಾಕ್ ಅವನು. ಸೊ 5 ಗಂಟೆಗೆ ಎದ್ದೇಳ್ತಾ ಇದ್ದಾನೆ ಅಂದರೆ ಅವನು ನಿದ್ದೆ ಸಾಕಾಗಲ್ಲ, ಅಲ್ಲೇ ಮಲ್ಕೊಂಡ್ಬಿಡ್ತಾನೆ ಅಂತ ಅನಿಸುತ್ತೆ. ಸೊ ನೋಡೋಣ ಗೈಸ್, ಇನ್ನೇನು 6 ಓ ಕ್ಲಾಕಿಗೆ ನಾವು ಬಿಡಬೇಕು. ಮಮ್ಮಿ ಸೌಂಡು. 6 ಓ ಕ್ಲಾಕಿಗೆ ನಾವು ಮನೆ ಬಿಡಬೇಕು. 6:30ಗೆ ನನ್ನ ಅಡ್ಮಿಷನ್ ಇದೆ. 2 ಅವರ್ಸ್ ನನ್ನ ಅಬ್ಸರ್ವೇಷನಲ್ಲಿ ಇಟ್ಟು ಎಲ್ಲ ಮಾಡಿ 9 ಓ ಕ್ಲಾಕಿಗೆ ಆಪ್ರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಸೂಪರ್ ಎಕ್ಸೈಟೆಡ್ ಗೈಸ್, ಯಾವ ಬೇಬಿ ಆಗುತ್ತೆ ಅಂತ ಎಲ್ಲ ಗರ್ಲ್ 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 ಅಂತ ಬ್ಲೆಸ್ ಮಾಡ್ತಾ ಇದ್ದೀರಾ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದದಿಂದ ಗರ್ಲ್ ಬೇಬಿ ಆದರೆ ನಮಗೂ ಖುಷಿನೇ. ಈ ವ್ಲಾಗಲ್ಲಿ ಯಾವ ಬೇಬಿ ಆಗುತ್ತೆ ಅಂತ ಹೇಳಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇವತ್ತೇನಿದ್ರು ಡೆಲಿವರಿ vlog. ಸೊ ಏನಾಯಿತು, ಹೆಂಗೆ ಅಡ್ಮಿಷನ್ ಆದ್ವಿ, ರೂಮಲ್ಲಿ ಅಂದರೆ ನಮ್ಮ ರೂಮ್ ಹೇಗಿದೆ, ಅದು ಇದು ಅಂದ್ಕೊಂಡು ಅದೇ ಒಂದಷ್ಟು ವೀಡಿಯೋಸ್ ಆಗುತ್ತೆ. ನೆಕ್ಸ್ಟು ವ್ಲಾಗಲ್ಲಿ ನಮ್ಗೆ ಯಾವ ಬೇಬಿ ಆಯಿತು ಏನು ಅಂತ ಹೇಳ್ತೀನಿ. ಯಾರೋ ಕಮೆಂಟ್ ಮಾಡಿದ್ರಿ ಪಾಪು ಫೇಸ್ನ ಯಾವಾಗ ರಿವೀಲ್ ಮಾಡ್ತೀರಾ ಅಂತ. ಸೊ ನಾನು ಒಂದು ಸ್ಪೆಷಲ್ ಡೇಗೆ ರಿವೀಲ್ ಮಾಡಬೇಕು ಅಂತಿದ್ದೀನಿ. ಅಷ್ಟು ದಿನ ಇಷ್ಟು ದಿನ ಅಂತ ಏನಿಲ್ಲ, ಒಂದು ಸ್ಪೆಷಲ್ ಡೇ, ನಮ್ಮ ಮನೆಯಲ್ಲಿ ಒಂದು ಸ್ಪೆಷಲ್ ಡೇ ದಿನ ನಾನು ಅದನ್ನು ರಿವೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದಿರ್ಬೋದು ಆ ಸ್ಪೆಷಲ್ ಡೇ ಅಂತ ಗೆಸ್ ಮಾಡಿ. ಆ್ಯಂಡ್ ಮಮ್ಮಿ ಡ್ಯಾಡಿ ಎಲ್ಲ ನಿನ್ನೆನೇ ಬಂದರು.
ಅಪ್ಪುನ ಕರ್ಕೊಂಡು ನಮ್ಮ ಡ್ಯಾಡಿ ಸ್ನಾನ ಮಾಡ್ಸೋಕ್ಕೆ ಹೋಗಿದ್ದಾರೆ. ನಮ್ಮ ಮಮ್ಮಿ ಪಾತ್ರೆ ಎಲ್ಲನೂ ಜೋಡಿಸ್ತಾ ಇದ್ದಾರೆ. ನನಗೆ ನೀರನ್ನ ಘಟ ಘಟ ಅಂತ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ ಗೈಸ್, ಬಟ್ ನೀರು ಕುಡಿಯೋಂಗಿಲ್ಲ. ನಿನ್ನೆ 10 ಓ ಕ್ಲಾಕ್, ನಿನ್ನೆ ನೈಟು 10 ಓ ಕ್ಲಾಕ್ ಒಳಗಡೆನೆ ನಾನು ಊಟ ಮಾಡಬೇಕಿತ್ತು. ಆಮೇಲೆ ಬೇಕಾದ್ರೆ ಲಿಕ್ವಿಡ್ ತೊಗೊಳ್ಳಿ ಅಂತ ಹೇಳಿದರು. ಸೊ ನಾನು ಜ್ಯೂಸು, ಎಳ್ನೀರು ಎಲ್ಲ ತೊಗೊಂಡೆ ಒಂದು 12 ಓ ಕ್ಲಾಕ್ವರೆಗೂ. ನಾನು ಎದ್ದ ತಕ್ಷಣ ಒಂದು ದೊಡ್ಡ ಲೋಟದಲ್ಲಿ ಬಿಸಿನೀರು ಕುಡಿದ್ರೇ ಸಮಾಧಾನ. ಇವಾಗ ನೀರು ಕುಡಿಯೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಸಿಪ್ ವಾಟರ್ ಅಂತ ಹೇಳಿದ್ರು, ಸಿಪ್ ಆಫ್ ವಾಟರ್ ಅಂತ ಸ್ವಲ್ಪ ಮಾತ್ರ ಕುಡಿಲೋ ಬೇಡವೋ ಅನ್ನೋ ಕುಡಿಯೋಕ್ಕೆ ಹೇಳಿದ್ದಾರೆ. ಸೊ ಚೂರೇ ಚೂರು ಕುಡಿತೀನಿ ಅಷ್ಟೇ. ಪೂಜೆ ಮಾಡುವಾಗ ಸಿಗ್ತೀನಿ ಗೈಸ್. ಅಪ್ಪು ಇನ್ನೂ ಸೌಂಡ್ ಮಾಡ್ತಾನೆ, ಕಿರಿಕಿರಿ ಮಾಡ್ತಾನೆ, ಅಳು ಶುರು ಮಾಡ್ತಾನೆ. ಬಟ್ ಅವನಿಗೂ ಎಕ್ಸೈಟ್ಮೆಂಟ್ ಇದೆ. ಅಪ್ಪು, ಅವನಿಗೂ ಎಕ್ಸೈಟ್ಮೆಂಟ್ ಇದೆ. ನಾಳೆ ನಮ್ಮ ಪಾಪು ಕೊಡ್ತಾರೆ, ಅಮ್ಮ ಫಸ್ಟ್ ನಾನೇ ಮುದ್ದಾಡ್ತೀನಿ, ಆಮೇಲೆ ನೀನು ಮುದ್ದಾಡು ಅಂತೆಲ್ಲ ಹೇಳ್ತಾ ಇದ್ದ. ಎಸ್ ಗೈಸ್, ಅಪ್ಪು ತುಂಬ ಕಿರಿಕಿರಿ ಮಾಡ್ತಾ ಇದ್ದ, ಅದಕ್ಕೆ ನಾನು ವೀಡಿಯೋ ಕಟ್ ಮಾಡಿದೆ. ಆ್ಯಂಡ್ ಇವತ್ತು ಏನು ಸ್ಪೆಷಲ್ ಅಂದರೆ ತುಂಬ ಒಳ್ಳೆಯ ದಿನ, ಮತ್ತು ಚೌತಿ ಕೂಡ ಇದೆ. ನಾನು ಊಟ ಮಾಡೋಂಗಿಲ್ಲ ಇವತ್ತು ಫುಲ್ಲು ಅನಿಸುತ್ತೆ, ಗೊತ್ತಿಲ್ಲ. ಪ್ರಮೋದ್ ಅವರು ನನಗೋಸ್ಕರ ಉಪವಾಸ ಇದ್ದಾರೆ ಇವತ್ತು, ಚೌತಿ ಅಂತ ಹೇಳಿ. ನೈಟ್ ಊಟ ಮಾಡ್ತಾರೆ. ಸೊ ಡೆಲಿವರಿ ಎಲ್ಲ ಆಗಿ ನಾನು ಪಾಪು ಸೇಫ್ ಅನ್ನೋವರೆಗೂ ಅವರು ಏನೂ ತಿನ್ನಲ್ಲ, ನೈಟೇನೆ ಇನ್ನು ಊಟ ಮಾಡೋದು. ಸೊ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಒಂದು ಸ್ವಲ್ಪ ಜ್ಯೂಸು ಆ ಥರ ಏನಾದರೂ ಕುಡ್ಕೊಳ್ತಾರೆ. ಚೌತಿ ಶುಕ್ರವಾರ ಬಿದ್ದಿದೆ, ಮಾಡೋಂಗಿಲ್ಲ, ನಮಗೆ ಸೂತ್ಕ ಬಂದ್ಬಿಡುತ್ತೆ ಬೇಬಿ ಆದಮೇಲೆ. ಬಟ್ ಆದ್ರೂ ಅವರು ನಮ್ಮ ಮನಸ್ಸಿಗೆ ಸಮಾಧಾನ ಆಗಲಿ ಅಂದ್ಬಿಟ್ಟು ಏನೋ ಬೇಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಉಪವಾಸ ಇರೋದು ಅಷ್ಟೇ. ಸೊ ಪೂಜೆ ಮಾಡುವಾಗ ಸಿಗ್ತೀನಿ ಗೈಸ್. ಗೈಸ್ ನೋಡಿ, ಪ್ರಮೋದ್ ಅವರು ಎಲ್ಲ ರೆಡಿ ಮಾಡಿದ್ದಾರೆ. ಚಿನ್ನಿ, ನಾನು ಮಾಡ್ಬೇಕಾ ಪೂಜೆ, ನೀನಾ?
ನಾ ಮಾಡ್ಬಿಡ್ತೀನಿ ನಾನು.
ಅವ್ರು ಮಾಡಿಬಿಡ್ತಾರಂತೆ, ಆಮೇಲೆ ನಾನು ಮಾಡ್ತೀನಿ. ಅಪ್ಪು ನೀನು ತೋರಿಸ್ಲಾ? ಅಳ್ತಾ ಇದ್ದಾನೆ ನೋಡಿ, ಹೆಂಗೆ ಅಳ್ತಾ ಇದ್ದಾನೆ ಅಪ್ಪು ಅಂತ. ಕಿವಿಗೆ ಓಲಕ್ಕಿಲ್ಲ ನಾನು. ಇದು ಕೊಡ್ಲಾ ಇಂಥದ್ದು ಒಂದು ಸ್ಟಡ್ ಥರ ಇದು ಚಿಕ್ಕದು ಈ ಥರ.
ಅಲ್ಲ ತಂಗಿ ಇದ್ದದ ಇದ್ದವ.
ಹ್ಞೂ ನೋಡಿ, ಅಪ್ಪು ಅಳ್ತಾ ಇದ್ದಾನೆ. ಇವನು ಎಲ್ಡರ್ ಬ್ರದರ್ ಬೇರೆ, ಎಲ್ಡರ್ ಬ್ರದರ್ ಬಲ್ಲುಪ್ಪ ಬೆದಾರ್ ಬಲ್ಲುಪ್ಪ. ನನಗೆ ನಿದ್ದೆ, ಮಲ್ಕೋ ಮಲ್ಕೋ ಅಲ್ಲೇನೆ. ತಂಗಿ ಮಗ ತಮ್ಮ ಮಗ ದೇವ್ರ ಹತ್ರ ಯಾರು ಕೇಳ್ತಿದೀಯ?
ತಂಗಿ. ತಂಗಿ.
ಹ್ಞೂ, ದೇವ್ರ ಹತ್ರ ತಂಗಿ ಕೇಳ್ತಾವನಂತೆ.
ಹಾ, ಚೆನ್ನಾಗಿ.
ಈ ಡಗ್ಗನತ್ತೆ ಇದು, ಅದು ಸ್ಕೂಟ್ರು.
ಅಷ್ಟೇ ಹೋಗೋದು.
ಅಷ್ಟೇ ಹೋಗೋದು.
ಹಾಂ, ಮಾಡು.
ಬಾ ಬಾ ಬಾ, ಸೀಕಬಿಟ್ಟಿಯ. ಇನ್ನೂ ಪೂಜೆನೇ ಶುರು ಮಾಡಿಲ್ಲ ಗೈಸ್. ಆಲ್ರೆಡಿ ನೋಡಿ, ಅವ್ರು ಆ್ಯಕ್ಚುಲಿ ಟೈಟಾಗಿ ಹಾಕಿರ್ತೀಯಲ್ಲಪ್ಪ ಅಮ್ಮಿ ನೀನಿಂದ. ನಮ್ಮ ಅತ್ತೆ ಫೋಟೋಯಿಂದ ಹೊರ ಬಂದಿದೆ ಅದು ಬಲಗಡೆ. ಒಳ್ಳೆ ಸೂಚನೆ. ಪ್ರಮೋದ್ ಅವ್ರು ಪೂಜೆ ಮಾಡ್ತಾ ಇದ್ದಾರೆ. ಅವ್ರದ್ದಾದ್ಮೇಲೆ ನಾನು ಮಾಡಿಬಿಟ್ಟು ಹೊರಡೋದೇನೆ. ಮಮ್ಮಿ, ಬಾಜನ್ಗೆ ನನಗೆ ಅವರೇ ಕೊಡ್ತಾರೆ. ನಿಮಗೊಂದು ತೊಗೊಂಡಿದ್ದೀನಿ ನಾನು, ಹೊಸ ತೊಗೊಂಡಿದ್ದೀನಿ. ನೈಸ್ ನೋಡಿ, ಪ್ರಮೋದ್ ಅವರು ಮ್ಯಾಚಿಂಗ್ ಹಾಕ್ಕೊಂಡಿದ್ದಾರೆ. ಹಾಂ.
ಎಲ್ಲ ಬ್ಯಾಗ್ ಹಾಕು, ಕರಿ ಕವ ಇರ್ಲಿ ಬೇಕಾಯ್ತು.
ನೋಡೋಣ, ಹಾಕಂಗಿಲ್ಲ ಅನ್ಸುತ್ತೆ, ನೋಡೋಣ. ಹ್ಞೂ, ಅಂದರೆ ಬರ್ತಾ ಇರ್ತಾರಲ್ಲ.
ಕೊಡು, ಬಂದು ಹಾಲಲ್ಲಿ ತೊಳೆದ್ಬಿಟ್ಟು ಬರ್ತೀನಿ.
ರೀ, ಹಿಂಗೆ ಎಕ್ಸೈಟೆಡ್ ಹಂಗೆ ರೆಡಿ ನಾವು ಎಲ್ಲರೂ. ಇವಾಗ ಹೊರಡೋದೇನೆ. ಕಾಯ್ತಾ ಇರ್ತೀಯಲ್ಲಪ್ಪ, 9:30ಗೆ ಬರ್ತದೆ ಈಚೆಗೆ ಪಾಪು ನಿಮಗೆ ತೋರ್ಸೋಕ್ಕೆ.
ಕೈ ಬ್ಯಾಗ್ ಹಾಕು ಸೇಫ್ಟಿ.
ಯಾಕೋ ಅಪ್ಪು? ಗೈಸ್, ಇವಾಗ ತೊಗೊಂಡೋಗ್ತಾರ ನಾವು ಇದೊಂದು ಇದೊಂದು. ಸೊ ಇದು ನಾನು ಬರುವಾಗ ಡ್ರೆಸ್ಗಳು ಅಂದ್ಬಿಟ್ಟು ಇಟ್ಟಿದ್ದೀನಿ. ಜಸ್ಟ್ ಕಾರಲ್ಲಿರುತ್ತೆ. ಆ್ಯಂಡ್ ಫೈಲು ತೊಗೊಂಡಿದ್ದೀನಿ. ಅಲ್ಲ, ಮಮ್ಮಿ ಒಂದು ಬ್ಯಾಗ್ ತೊಗೊಂಡಿದ್ದಾರೆ.
ಬಾಪು, ಕಾರ್.
ಕಾರ್ ಓಪನ್ ಮಾಡು. ಏ, ಲಗೇಜ್ ಇಡಕ್ಕೆ ಕಣಂತೆ, ನಡಿ. ಇಲ್ಲ, ತೂಕ ಇಲ್ಲ.
ಇದು ಮತ್ತು ಇದು ಕಾರಲ್ಲಿರಲಿ. ಸೊ ಇದು ಒಂದು ಮತ್ತು ಅದೊಂದು ತೊಗೊಂಡೋಗೋಣ.
ಇದು
ಫೈಲ್ ತೊಗೋ ಆಮೇಲೆ ಅದು.
ಯಾವ್ದು ತಗೋಬೇಕು?
ಅದು ಆ ಕಡೆದು.
ಇದು?
ಹ್ಞೂ.
ಇದು ಮಾತ್ರ ತಗೋಣ.
ಎಸ್ ಗೈಸ್, ಹೊರಟ್ವಿ. ನಮ್ಮ ಡ್ಯಾಡಿ ಬೈಕಲ್ಲಿ ಬರ್ತಾ ಇದ್ದಾರೆ. ಸಂಜೆ ಅವ್ರ ಊರಿಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ನಾನು, ಅಪ್ಪು, ಮಮ್ಮಿ ಆ್ಯಂಡ್ ಪ್ರಮೋದವರು. ಪ್ರಮೋದವ್ರು ಬರೀ ದೇವ್ರು ಬೇಡೋದು ಇವತ್ತು. ಸೊ ನಾನೇ ನೋಡಿ ಎಷ್ಟು ಖುಷಿಯಾಗಿ ಹೋಗ್ತಾ ಇದ್ದೀನಿ. ಯಾರು ಗೈಸ್ ಡೆಲಿವರಿ ಇಷ್ಟು ಖುಷಿಯಾಗಿ ಹೋಗ್ತಾರೆ?
ಸ್ವೆಟರ್ ಹಾಕೊಂಡ?
ಹಾಂ, ತೊಗೊಂಡಿದ್ದೀನಿ.
ಅವಾಗ ಫಸ್ಟ್ ಬಸ್.
ಹ್ಞೂ, ಫಸ್ಟ್ ಬಸ್ ಬರ್ತಾ ಇದೆ ನಮ್ಮ ಏರಿಯಾದು. ಹ್ಞೂ.
6 ಗಂಟೆಗೆ ಬರ್ತಿದ್ದೆ.
ಇಲ್ಲೇ ಕ್ರಾಸ್ ಏನದು?
ಹಾಂ, ಇಲ್ಲೇ ಊರೊಳಗೆ 6 ಗಂಟೆ ಜಾಸ್ತಿ ಆಗಿರ್ಬೇಕು ನೋಡಿ.
6 ಗಂಟೆ 5 ನಿಮಿಷ. ಎಸ್ ಗೈಸ್, ಹಾಸ್ಪಿಟಲ್ ಹತ್ರ ಬಂದ್ವಿ. ಆಮೇಲೆ ನಾನು ವಾಯ್ಸ್ ಕೊಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅದಕ್ಕೆ ಇವಾಗಲೇ ಕೊಟ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಪಾಪುದೊಂದು ತೊಗೊಳ್ಳಿ.
ಏನು?
ಅಲ್ಲಿ ರೂಮ್ ಇದೆಯಲ್ಲ. ಇಷ್ಟೇ ನಮ್ಮ ಲಗೇಜ್. ಅಪ್ಪಗೊಂದು ಬಿಟ್ಟೆ, ಸರ್ರಿಗೆ ಅಳ್ತಾ ಇದ್ದಾನೆ. ಸುಮ್ಮನೆ ಕಿರಿಕಿರಿ ಮಾಡ್ತಾನೆ ಗೈಸ್, ಅದಕ್ಕೆ ಕೊಟ್ಟೆ ನಾನು ಫೈಲು. ಇವನಿಂದನೇ ಅರ್ಧ BP ಬರ್ಸ್ಬಿಡ್ತಾನೆ ರೀ ನನಗೆ.
ಯಾವುದು ಡೋರ್ ಸರಿ ಬಿದ್ದಿದೆ?
ಡೋರ್ ಬಿದ್ದಿಲ್ಲ. ಆ ಕಡೆ ಇಳಿದ್ರ ಯಾರಾದರೂ?
ಅದೇ ರೋಡೆ ಮುಂದಕ್ಕೆ ಹೋಗಿ ಎಡಕ್ಕೆ ತಿರ್ಕೊಂಡ್ರೆ ಅದೇ ರೋಡೆ ಹೋಯ್ತದೆ. ಎಡಕ್ಕೆ ತಿರ್ಕೋಬೇಕು ಬರುತ್ತೆ.
ಡೋರ್ಗೆ ಹಾಕ್ಬಿಟ್ಟಿದ್ಯಾ ಜಾಸ್ತಿ ಡೋರ್ನ?
ಇಲ್ಲ.
ಅಲ್ಲಿ ಇನ್ನೊಂದು ಬಿಡ್ಲಪ್ಪ, ಇನ್ನೊಂದು ಕೊಡ್ಲಾ?
ಅಪ್ಪು ಗಣಪತಿ ಆಚೆ ಕೈ
ಹಾಂ, ಅಲ್ಲಿ ಇದು.
ಮೇಲೆ ಹೋಗೋಣ.
ಇಲ್ಲೇ ನಾವು, ಇದು ಎಮರ್ಜೆನ್ಸಿ ಇಲ್ಲ.
ನೋಡ್ಕೊಂಡು ಹೋಗ್ಬೇಕಾಗ್ತದೆ.
ಮಿಸ್ಟ್.
ಅಮ್ಮ, ರಕ್ತ ಬರ್ತೈತೆ.
ಅದಂಗೆ ಚುಚ್ಚಿದಾಗ ಬಂದಿರ್ತದೆ ಅದು.
ಏ ನೋಡ್ತೈತೆ.
ಸರಿ.
ಯಾವಾಗಮ್ಮ ನನ್ನ ಪಾಪ ಮಲಗಿಸೋದು ಇದರಲ್ಲಿ, ನೀನು ಕೊಡಲ್ಲ. ಗೈಸ್, ರೂಮ್ ನೋಡಿ. ಅವತ್ತು ಅಷ್ಟೊಂದು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ನಾನು ಅಂದ್ಕೊಂಡಿದ್ದೆ ರೆಡಿ ಮಾಡಿದ್ಮೇಲೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅಲ್ಲಿ ಎಸ್ ಗೈಸ್, ಇಲ್ಲಿ ಕ್ರೆಡಲ್ ಇಟ್ಟಿದ್ದಾರೆ ಪಾಪುನ ಮಲಗಿಸೋದಕ್ಕೆ. ಆ್ಯಂಡ್ ಇದು ನನ್ನ ಬೆಡ್, ಅಲ್ಲಿ ಮಲ್ಕೊಳ್ಳೋಕ್ಕೆ ಇನ್ನೊಂದು ಬೆಡ್.
ಸ್ವಲ್ಪ ಜೋರ ಮಾತಾಡು.
ಜೋರು ಕೇಳಿಸಲ್ವಾ ವಾಯ್ಸು? ಅಂದರೆ ಸೈಲೆಂಟ್ ಇದೆಯಲ್ಲ, ಕೇಳುತ್ತೆ ಅಂತ. ಇಲ್ಲೊಂದು ಬೆಡ್ ಇದೆ. ಮತ್ತು ಇವಾಗ ಗೌನ್ ಕೊಟ್ಟಿದ್ದಾರೆ. ಇವಾಗ ಪ್ರತಿದಿನ ಚೇಂಜ್ ಮಾಡ್ತಾ ಇರ್ತಾರೆ ಗೌನು. ಮತ್ತು ಪೇಸ್ಟು, ಬ್ರಷ್ಷು, ಸೋಪು.
ಕೋಂಬು ಕೋಂಬು.
ಚೆನ್ನಾಗಿದೆ ಆ್ಯಕ್ಚುಲಿ, ಸೋಪ್ ಚೆನ್ನಾಗಿದೆ ಇದು. ಲಾಸ್ಟ್ ಟೈಮ್ ನಾನು ಯೂಸ್ ಮಾಡಿದ್ದೀನಿ. ಸೊ ಇದು ಕಿಟ್ಟಲ್ಲೇ ಬರುತ್ತೆ. ಇದು ಚೇಂಜ್ ಮಾಡ್ಕೊಂಡು ನಾನು ಕೂಗಬೇಕು. ಇದನ್ನು ಬಟನ್ ಪ್ರೆಸ್ ಮಾಡಿದ್ರೆ ನರ್ಸ್ ಬರ್ತಾರೆ. 24 ಅವರ್ಸ್ ನಾವು ಯಾವಾಗಾದರೂ ಪ್ರೆಸ್ ಮಾಡ್ಬೋದು. ಆ್ಯಂಡ್ ಒಂದು TV ಇದೆ. ಫ್ಯಾನ್ ಇಲ್ಲ ಆ್ಯಕ್ಚುಲಿ, AC. ನಾನು ಫ್ಯಾನ್ ಇದ್ದಿದ್ರೆ ಚೆನ್ನಾಗಿರೋದು, ಚೇಂಜ್ ಮಾಡ್ಕೋಬೋದು ಅಂದ್ಕೊಂಡೆ. ಸೊ ಆರಾಮಾಗಿ ಬಿಗ್ ಬಾಸ್ ನೋಡೋಕ್ಕಾಯಿತು. ಆ್ಯಂಡ್ ಇದು ನಮ್ಮ ಕಾರ್ ಕಾಣುತ್ತೆ ಗೈಸ್, ಇಲ್ಲ ಆರಾಮಾಗಿ ನೋಡ್ಕೋಬೋದು. ಅಲ್ಲಿ ನಿಲ್ಸಿದ್ದೀವಿ. ಇದು ನಮಗೆ ಊಟ ಮಾಡೋಕ್ಕೆ, ಊಟ, ತಿಂಡಿ, ಕಾಫಿ. ಇಲ್ಲಿ ಓವೆನ್, ಕೆಟಲ್ಲು, ಫ್ರಿಡ್ಜ್. ಮಮ್ಮಿ, ಇಲ್ಲಿ ಇಟ್ಟರೆ ಆ ಲಗೇಜು ಇಲ್ಲಿ ಇಟ್ಟಿದ್ದೀವಿ. ಇವಾಗ ಗೌನ್ ಚೇಂಜ್ ಮಾಡಿಕೊಂಡು ನಾನು ಇವಾಗ ಕರಿಬೇಕು ನರ್ಸ್ನ. ಸೊ ಇದೆಲ್ಲ ಕ್ಲೀನ್ ಮಾಡಿರುತ್ತೆ, ಟಾಯ್ಲೆಟ್ ಎಲ್ಲ ನೀಟಾಗಿರುತ್ತೆ. ಬಿಸಿನೀರು ಬರುತ್ತೆ, ಯಾರಾದರೂ ಸ್ನಾನ ಮಾಡ್ಕೋಬೋದು ಆರಾಮಾಗಿ. ಚೇಂಜ್ ಮಾಡಲ್ಲ ಗೌನು.
ಹ್ಞೂ.
ಇನ್ನು ಬಿಸಿ ಆಯ್ತೈತೆ ಅನಿಸುತ್ತೆ. Guys, ready. ಈ ಡ್ರೆಸ್ಸಲ್ಲಿ ಆಲ್ರೆಡಿ ನೋಡಿದ್ದೀರ. ಅದೇ ಗೌನು ಹೋಗೋವರೆಗೂ ಇದೇ ಗೌನು. ಅಂದರೆ ಡೈಲಿ ಕೊಡ್ತಾರೆ, ಯಾವಾಗಲೂ ಇದೆ ಒಂದು ಇದೊಂದೇ ಅಲ್ಲ. ಇವತ್ತಿದ್ದಾರೆ ಮತ್ತು ಇನ್ನೊಂದು ನಾಳೆ ಹೊಸದು, ಆ ಥರ ಕೊಡ್ತಾ ಇರ್ತಾರೆ.
ಬರ
ಅದು ರಿಮೂವ್ ಮಾಡಿ ಬಿಡ್ಬೇಕಿತ್ತು, ಕಿವಿದು ಎಲ್ಲ ರಿಮೂವ್ ಮಾಡಿಸ್ತಾರೆ ಆಮೇಲಿಂದ.
ಆಮೇಲೆ ಮಾಡ್ತೀನಿ.
ರೆಡ್ ಕಲರ್ ಬರ್ತಲ್ವಾ, ಆನ್ ಆಯ್ತು ಅಂತ ಅರ್ಥ ಇವಾಗ.
ಗೈಸ್, ನೈಲ್ ಪಾಲಿಷ್ನ ರಿಮೂವ್ ಮಾಡೋಕೆ ಹೇಳಿದ್ರು. ಆಮೇಲೆ ಓಲೆ ಎಲ್ಲ ಬಿಚ್ಚಿದ್ರು, ಆಲ್ರೆಡಿ ರಿಮೂವ್ ಮಾಡ್ತಾ ಇದ್ದಾರೆ.
ಇನ್ನೂ ಆಗಿಲ್ಲಮ್ಮ.
ಅಲ್ಲಿ ವಿಡಿಯೋ ಆಯ್ತಿದೆ ಕಣಮ್ಮ.
ಇಲ್ಲ.
ಆಮೇಲೆ ನನ್ನ ವಾಯ್ಸ್ ಡಮಾರ್ ಆಯ್ತದೆ ಕಣಮ್ಮ.
ಇಲ್ಲ, ಇನ್ನೂ ಆನ್ ಆಗಿಲ್ಲ.
ಹ್ಞೂ,
ನಾನು
ಸಾಕು. ಗೈಸ್ ನೋಡಿ, ಇನ್ನೇನು ಇನ್ನೊಂದು 1 ಅವರಲ್ಲಿ ನನಗೆ ಓಟಿಗೆ ಕರ್ಕೊಂಡು ಹೋಗ್ತಾರೆ. ಇವರು ಇಲ್ಲಿ ವರ್ಕ್ ಮಾಡ್ತಾ ಕೂತವ್ರು ಆರಾಮಾಗಿ. ಇದಕ್ಕೆ ಏನು ಹೇಳ್ತೀಯ?
ಇವತ್ತು ಸುಮ್ಮನೆ ಕುತ್ಕೋಬೇಕಲ್ಲ, ಅದು ಕೆಲಸ ನಾನು ಮುಗಿಸ್ಕೊಂಡು.
ನಾನು ಏನಂದಿದ್ದೆ ಗೈಸ್ ಅವ್ರಿಗೆ ಇವತ್ತು, ನಾನು ಡೆಲಿವರಿ ಹತ್ರ ಇದ್ದಾಗ ನೀನು ಏನು ಕೆಲಸ ಇಟ್ಕೊಂಬೇಡ, ಎಲ್ಲ ಏನಿದೆ ಎಲ್ಲ ಮುಗಿಸ್ಕೊ ಅಂತ ಹೇಳಿದ್ದೀನಿ. ಆದ್ರೂ ಮಾಡ್ತಾ ಇದ್ದಾರೆ.
ಹಾಸ್ಪಿಟ್ಲಲ್ಲಿ ಏನು ಕೆಲಸ? ಅಲ್ಲ, ನರ್ಸು ಡಾಕ್ಟ್ರು ನೋಡ್ಕೋತಾರೆ, ನಮ್ದು ಏನೂ ಇರಲ್ಲ. ಸುಮ್ಮನೆ ಕೂತ್ಕೊಳ್ಳೋದಷ್ಟೆ, ದುಡ್ಡು ಕಟ್ಟೋದು, ಕೂತ್ಕೊಳ್ಳೋದಷ್ಟೆ. ಈಗ ಕಟ್ಬಿಟ್ಟು ಬಂದಿದ್ದೀನಿ.
40 ಕಟ್ಟಿದೆಯಲ್ಲ?
ಹೋಗ್ಬೇಕಲ್ಲ. ಹ್ಞೂ, 40 ಕಟ್ಟಿದ್ದೀನಿ.
ಗೈಸ್, ಇನ್ನೊಂದೇನು ಅಂದರೆ ವಿಷಯ, ನಮ್ಮ ಕಾರಲ್ಲಿ 1 ಲಕ್ಷ ದುಡ್ಡು ಇಟ್ಬಿಟ್ಟು ಆರಾಮಾಗಿ ಮಲಗಿದ್ದೀವಿ.
ಅವ್ರೇನು ಎಷ್ಟು ಅವ್ರೇನು ಕಟ್ಟಿ ಅನ್ನಲಿಲ್ಲ, ನಾವೇ ಕಟ್ಟಿ.
ನನಗೆ ಫುಲ್ ಪುಕ ಪುಕ ಬೆಳಗಾನ. ಇವ್ರು ತಗೋಬಾ ಅಂದರು ತರಲಿಲ್ಲ, ಬಿಡು ಕಾರಲ್ಲೇ ಇರಲಿ ಅಂದರು. ಇವಾಗ 40 ಕಟ್ಟಿದ್ಯಾ? 50 ಕಟ್ಬಿಡುವೆ.
ಅದ್ರಲ್ಲಿ ತೆಗಿಬೇಕಲ್ಲ ಬಂಡ್ಲಲ್ಲಿ, ಅದಕ್ಕೆ ಅದು ಹೆಂಗೆ ತೆಗಿತೀಯ?
ಸರಿ ಆಯಿತು. ನಮ್ಮ ಮಮ್ಮಿಗೆ ಚಳಿ, AC ಇದೆಯಲ್ಲ ಅದಕ್ಕೆ. ನಾನು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೀನಿ. ಅವ್ರು ಯಾವಾಗ ಬಂದು ಕರ್ಕೊಂಡು ಹೋಗ್ತಾರೆ, ಸೊ ಹೋಗೋಣ ಅಂತ. ಆ್ಯಕ್ಚುಲಿ 9 to 10 ಇತ್ತು ಗೈಸ್, 6:30ಗೆ ಬರ್ತಿದ್ದಿದ್ದು. ಸೊ ವೀಣಾ ಮ್ಯಾಮು 10 to 11 ಮಾಡೋಣ ಅಂದ್ಬಿಟ್ಟು 1 ಅವರ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಓಕೆ ಫೈನ್ ಅಂದೆ, ಡಾಕ್ಟರ್ ಯಾವಾಗ ಹೇಳ್ತಾರೆ ಆವಾಗಲೇ ಮಾಡೋಣ ಆಯಿತು ಅಂತ ಹೇಳಿ. ನಮಗೆ 11:30ವರೆಗೂ ಟೈಮ್ ಇದೆ, ಅಲ್ಲಿವರೆಗೂ ಏನಿಲ್ಲ ಅಂತ. ಸೊ ಇನ್ನೂ ಹಾಫ್ ಆನ್ ಅವರ್ ಇರುತ್ತೆ, ಅದ್ರ ಒಳಗಡೆನೇ ಡೆಲಿವರಿ ಆಗುತ್ತಲ್ಲ, ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಓಕೆ ಅಂತ ಅಂದ್ವಿ ನಾವು.
ಸ್ಲಿಪ್ಪರ್ ಏನು ಹಾಕೊಳ್ಳಂಗಿಲ್ವಾ? ನಾನಿಲ್ಲಿ ಮೇಲ್ಗಡೆ.
ಅಪ್ಲೋಡ್ ಮಾಡ್ತಾರೆ ಎಲ್ಲ ವಿಡಿಯೋಸ್.
ಬಾ. ಎಸ್, ಆಪರೇಷನ್ ಥಿಯೇಟರ್ OT ಒಳಗಡೆ ಕರೀತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಫಸ್ಟೇ ಪರ್ಮಿಷನ್ ತೊಗೊಂಡಿದ್ವಿ ನಾವು. ಸೊ OT ಒಳಗಡೆ ಹೋಗೋದಕ್ಕೆ. ನೋಡಿ ಎಷ್ಟು ಸ್ಟಾಫ್ ಎಲ್ಲ ಎಷ್ಟು ಸಪೋರ್ಟ್ ಮಾಡ್ತಾರೆ. ನನಗಂತೂ ಫುಲ್ ಫ್ಯಾಮ್ಲಿ ಥರನೇ ಅಂದ್ಕೊಂಬಿಟ್ಟೆ. ನಾವು ಒಂದು ಫ್ಯಾಮ್ಲಿ ಗೆಟ್ ಟುಗೆದರ್ಗೆ ಬಂದಿದ್ದೀವಿ, ಅದರಲ್ಲಿ ನಾವು ಇದು ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ ಅನ್ನೋಷ್ಟು ಫುಲ್ಲು ಖುಷಿ ಆಯಿತು. ಎಲ್ಲರೂ ಫುಲ್ಲು ಗೊತ್ತಿರೋರ ಥರನೇ ಟ್ರೀಟ್ ಮಾಡಿದ್ರು. ಫೈನಲಿ ಇವಾಗ ನಾನು OT ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ನಾನೇ ನೋಡಿದ್ದು ಪಾಪುನ. ನೋಡಿ, OT dress ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಒಳಗಡೆ ನಾನು. OT ಮುಗಿಸ್ಕೊಂಡು ಹೊರಗಡೆ ಬಂದೆ. ಅಪ್ಪು ವೆಯ್ಟ್ ಮಾಡ್ತಾ ಇದ್ದ ಹೊರಗಡೆ. ಸೊ ಅಪ್ಪುನು ತುಂಬ ತುಂಟ, ಹೊರಗಡೆ ಆಟ ಆಡ್ತಾ ಇದ್ದ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಆಮೇಲಿಂದ ಫೈನಲಿ ಮತ್ತೆ ಇನ್ನೊಂದು ಸಲ ಕರೆದ್ರು ಎಲ್ಲರನ್ನೂ ಪಾಪು ತೋರ್ಸೋದಕ್ಕೆ ಅಂತ. ಆಮೇಲಿಂದ ಇಲ್ಲಿ ನೋಡಿ ಸ್ಟಾಫ್ಸ್ ಎಲ್ಲ ಫುಲ್ಲು ಇದು ಮಾಡ್ತಾ ಇದ್ದಾರೆ, ನೋಡಿ ನೋಡಿ ಅಂತ. ಲಾಸ್ಟ್ ಟೈಮ್ ಡೆಲಿವರೀಲಿ ತುಂಬಾ ಡಿಸಪಾಯಿಂಟ್ ಆಗಿತ್ತು ಅವಳಿಗೆ ಅಪ್ಪು ಡೆಲಿವರೀಲಿ. ಸೊ ಒಳಗಡೆ ಎಲ್ಲ ತುಂಬಾ ಅವಳು ಪೇಯ್ನ್ ತಿಂದಿದ್ದಾಳೆ ಅಪ್ಪು ಡೆಲಿವರೀಲಿ. ಒಳಗಡೆ ಹೋದಾಗ ಅವರು ಅಂದರೆ ಹೇಗೆ ಕೇರ್ ಮಾಡಬೇಕು ಆ ಥರ ಕೇರ್ ಮಾಡಿಲ್ಲ. ಆದರೆ ಈ ಹಾಸ್ಪಿಟಲಲ್ಲಂತೂ ತುಂಬಾ ನೀಟಾಗಿ ಕೇರ್ ಮಾಡಿದ್ರು. ತುಂಬಾ ನನಗಂತೂ ತುಂಬಾ ಇಷ್ಟ ಆಯಿತು. ಇಬ್ಬರೂ 1 ಅವರ್ ಅಬ್ಸರ್ವೇಷನ್ ಆದಮೇಲೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದರು ವಾರ್ಡಿಗೆ. ಸೊ ಅದಾದಮೇಲೆ ಫಸ್ಟು ಪಾಪುನೇ ವಾರ್ಡಿಗೆ ಶಿಫ್ಟ್ ಮಾಡಿದ್ರು, ಅದಾದಮೇಲೆ ಭೂಮಿನ ಶಿಫ್ಟ್ ಮಾಡಿದ್ರು ವಾರ್ಡಿಗೆ. ವಾರ್ಡಿಗೆ ಶಿಫ್ಟ್ ಆಗ್ತಿದ್ದಾಳೆ ಭೂಮಿನೂ. ಸೊ ವಾರ್ಡಿಗೆ ಶಿಫ್ಟ್ ಆದ ತಕ್ಷಣ ನಾನೇ ವಾಯ್ಸ್ ಕೊಡ್ತೀನಿ ಅಂತ ಫುಲ್ ಖುಷಿಯಾಗಿದ್ಲು. ಸೊ ಅದಾದಮೇಲೆ ಅವಳಿಗೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಪೇಯ್ನ್, ಅದೇ ಅನಸ್ತೇಷಿಯಾ ಕೊಟ್ಟಿರ್ತಾರಲ್ಲ, ಪೇಯ್ನ್ ಹೋದ ತಕ್ಷಣ ಅವ್ರಿಗೆ ಅಂದರೆ ಪೇಯ್ನ್ ಬರುತ್ತೆ ಅನಸ್ತೇಷಿಯಾದು ಕಡಿಮೆ ಪವರ್ ಕಡಿಮೆ ಆಗ್ತಿದ್ದಂಗೆ. ಸೊ ಅದಾದಮೇಲೆ ಪೇಯ್ನ್ ಬರ್ತಿದ್ದಂಗೆ ಅವಳಿಗೆ ವಾಯ್ಸ್ ಒಂದು ಸ್ವಲ್ಪ ಲೋ ಆಯಿತು. ಸೊ ಫುಲ್ ಖುಷಿ ಖುಷಿಯಾಗಿದ್ಲು, ನಾನೇ ವಾಯ್ಸ್ ಕೊಡ್ಬೋದು ಅಂತ. ಬಟ್ ಈ ವಿಡಿಯೋಗೆ ನಾನೇ ವಾಯ್ಸ್ ಕೊಡೋ ಥರ ಆಯಿತು. ಅವಳಿಗೆ ಒಂದು ಸ್ವಲ್ಪ ವಾಯ್ಸ್ ಇವಾಗ ಒಂದು ಸ್ವಲ್ಪ ಲೋ ಬರ್ತಾ ಇದೆ ಅಷ್ಟೇ. ಸೊ ಮಗುನೂ ತಾಯಿನೂ ಫುಲ್ ಸೇಫಾಗಿ ಬರಲಿ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೆ ಸೇಫಾಗಿ ಬಂದರು ಇಬ್ರೂ. ಸೊ ಇವಾಗ ನೋಡಿ ವಾರ್ಡಿಗೆ ಶಿಫ್ಟ್ ಆದ ತಕ್ಷಣ ಅವಳೇ ಮಾತಾಡ್ತೀನಿ ಅಂತಂದ್ಲಲ್ಲ, ಸೊ ಅವಳ ವಾಯ್ಸ್ ಹೆಂಗಿದೆ ಅಂತ ಹಂಗೆ ಕೇಳಿ. ಇವಾಗ ವಾಯ್ಸ್ ಕೊಡ್ತಾಳೆ ಅವಳೇನೆ ಸ್ವಲ್ಪ. ಎಸ್ ಗಾಯ್ಸ್, ಇವಾಗ ಶಿಫ್ಟ್ ಆಗಿದ್ದಾರೆ ವಾರ್ಡಿಗೆ. ಅನಸ್ತೇಷಿಯಾದ ಇನ್ನೂ ಇದೋಗಿಲ್ಲ, ಸೊ ಹಂಗಾಗಿ ಮಲಗಿದ್ದಾಳೆ. ವಾಯ್ಸ್ ಅಂತೂ ಇದೆ, ಪರವಾಗಿಲ್ಲ.
ನನ್ನ ವಾಯ್ಸ್ ಈಗ ಚೆನ್ನಾಗಿದೆ.
ಲಾಸ್ಟ್ ಟೈಮ್ ಅಂತೂ ಹೆವಿ ಫುಲ್ ಒಂದು 15 ಡೇಸ್ ವಾಯ್ಸೇ ಬಂದಿರಲಿಲ್ಲ. ಈ ಸಲ ಓಕೆ, ಆಲ್ ಸೆಟ್ ಗೋ ಅಂತ. ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಈ ತುಂಬ ಚೆನ್ನಾಗಿ ನೋಡ್ಕೊಂಡ್ರು, ನೆಕ್ಸ್ಟ್ ಲೆವೆಲ್. ಚೂರು ನೋವು ಮಾಡಲಿಲ್ಲ ನನಗೆಲ್ಲೂ. ಖುಷಿ ಖುಷಿಲಿ ಮಾತಾಡ್ಸಿದ್ರು, ಖುಷಿ ಖುಷಿಲಿ ಇಂಜೆಕ್ಷನ್ ಕೊಟ್ಟರು. ನಾವು ಭೂಮಿಗೆ ಬೈಯಂಗಿಲ್ಲ ಅಂತಿದ್ರು ಎಲ್ಲ.
ಏಕೆ?
ನಾನು ಅನಸ್ತೇಷಿಯಾ ಕೊಡುವಾಗ ಅಂದೆ, ನಮ್ಮ ಭೂಮಿಗೆ ಬೈಯಂಗಿಲ್ಲ ನಾವು ಅಂತಿದ್ರು ಅರ್ಪಿತಾ ಮ್ಯಾಮು.
ಯಾವ ಬೇಬಿ?
ನೆಕ್ಸ್ಟ್ vlog ಬರುತ್ತೆ.
ಎಲ್ಲೂ ಬಂದೈತಲ್ಲ.
ಅಲ್ಲಿ ತನಕ ಕಾಯ್ತಾ ಇರಿ. ಇಬ್ಬರು ವಾರ್ಡಿಗೆ ಶಿಫ್ಟ್ ಆದಮೇಲೆ ನಾನು ಮಹಾಲಕ್ಷ್ಮಿ ಸ್ವೀಟ್ಸಿಗೆ ಬಂದೆ. ನಮಗೆ ಸ್ವೀಟ್ಸ್ ಅಂದ ತಕ್ಷಣ ಫಸ್ಟು ಮಹಾಲಕ್ಷ್ಮಿ ಸ್ವೀಟ್ಸೇ ನೆನಪಾಗೋದು. ಸೊ ನಾನು ಇಲ್ಲಿ ತುಂಬಾ ಚೂಸಿಯಾಗಿ ಒಂದು ನಾಲ್ಕೈದು ಥರ ಸ್ವೀಟ್ನ ಚೂಸ್ ಮಾಡಿದೆ. ಹಾರ್ಲಿಕ್ಸ್ ಬರ್ಫಿ ಮತ್ತು ಇನ್ನೊಂದು SMS barfi, ಅದಾದಮೇಲೆ ಜಿಲೇಬಿ, ಆ ಥರ ಇನ್ನೊಂದು ಯಾವುದೋ ಬರ್ಫಿ, ಒಂದು ಮೂರು ನಾಲ್ಕು ಥರ ಸ್ವೀಟ್ನ ತೊಗೊಂಡೆ. ಎಲ್ಲ ಒಂದು 1 kg, ಒಂದು ಅರ್ಧ kg ಆ ಥರ. ಸೊ ಯಾಕಂದರೆ ಯಾರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಸ್ವೀಟ್ಸ್ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಕೊಡೋಣ ಅಂತಂದ್ಬಿಟ್ಟು ಒಂದು ನಾಲ್ಕೈದು ಥರ ಸ್ವೀಟ್ಸ್ ತೊಗೊಂಡೆ. ಫೈನಲಿ ಸ್ವೀಟ್ಸ್ ಎಲ್ಲ ಬಿಲ್ಲಿಂಗ್ ಮಾಡಿಸಿ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಂದ ಹೊರಟ ತಕ್ಷಣ ಫಸ್ಟು ಅಲ್ಲಿ ಒಂದು ಸ್ವಲ್ಪ ಜನ ಸ್ಟಾಫ್ಸಿಗೆ ಸ್ವೀಟ್ಸ್ನ ಕೊಟ್ಟೆ. ಅವತ್ತಂತೂ ಅಪ್ಪುನ ತಡೆಯೋಕ್ಕೆ ಆಗಲಿಲ್ಲ, ಫುಲ್ಲು ತರಲೆ ಮಾಡ್ತಾಯಿದ್ದ. ಅಲ್ಲಿ ಇಲ್ಲಿ ಎಲ್ಲರೂ ಪರಿಚಯ ಆಗಿರೋದ್ರಿಂದ ಸ್ಟಾಫ್ಸಲ್ಲಿ ಅಪ್ಪುನ ಮಾತಾಡಿಸ್ತಾಯಿದ್ರು. ಅವನು ಅವರಿಗೆ ವಾಪಸ್ ಟಾಂಟ್ ಕೊಡೋದು, ಅದೆಲ್ಲ ತುಂಬಾ ಖುಷಿ ಆಯಿತು ಅವತ್ತು ನನಗಂತೂ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಹೆಂಗೆ ಕಳೀತು ಅಂತ ಗೊತ್ತಾಗಲಿಲ್ಲ. ಅದಾದಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರಲ್ಲ ಭೂಮಿನ, ಸೊ ಏನಾದ್ರು ತೊಗೋಬೋದಾ, ನೀರಾದ್ರು ಕುಡಿಬೋದಾ ಅಂತ ಕೇಳ್ತಾ ಇದ್ಲು. ಸೊ ಅದಾದಮೇಲೆ ಡಾಕ್ಟರ್ ಹತ್ರ ಹೋಗಿ ಕೇಳಿದೆ, ನೀರಾದ್ರು ಕುಡಿಬೋದಾ ಅಂತ. ಸೊ ಇಲ್ಲ, ಟೆಂಡರ್ ಕೊಕೊನೆಟ್ ಕೊಡ್ಬೋದು ಅಂತ ಹೇಳಿದ್ರು. ಸೊ ಅದಾದಮೇಲೆ ಅಲ್ಲೇ ಬುಕ್ ಮಾಡಿಬಿಟ್ಟು ಕಳಿಸ್ಕೊಟ್ರು ಟೆಂಡರ್ ಕೊಕೊನೆಟ್ಟು. ಸ್ವಲ್ಪ ಇವಾಗ ಟೆಂಡರ್ ಕೊಕೊನೆಟ್ ತಗೋತಾ ಇದ್ದಾಳೆ. ಸೊ ಅದಾದಮೇಲೆ ನೋಡೋಣ, ಏನಾದ್ರು ವಾಮಿಟಿಂಗ್ ಸೆನ್ಸೇಷನ್ ಇದೆಯಾ ಇಲ್ಲ ಅಂತಂದರೆ ನೆಕ್ಸ್ಟ್ ಏನಾದ್ರು ಕೊಡ್ಬೋದು. ಏನಾದ್ರು ವಾಮಿಟಿಂಗ್ ಆಯಿತು ಅಂತಂದರೆ ಕೊಡಬೇಡಿ, ಸ್ವಲ್ಪ ಸ್ವಲ್ಪನೇ ಕುಡಿಯೋಕೆ ಹೇಳಿ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿನೀರು ಕೊಡಿ, ಅದಾದಮೇಲೆ ಟೆಂಡರ್ ಕೊಕೊನೆಟ್ ಕೊಡಿ, ಅದಾದಮೇಲೆ ಬೇಕಾದ್ರೆ ವಾಟರ್ ಮೆಲನ್ ಜ್ಯೂಸ್ ಒಂದು ಸ್ವಲ್ಪ ಕೊಡ್ಬೋದು ಅಂತ ಹೇಳಿದರು. ಆಮೇಲೆ ಮ್ಯಾಮ್ ಬಂದರು ಈವ್ನಿಂಗು. ಸೊ ಈವ್ನಿಂಗ್ ಬಂದು ಮ್ಯಾಮ್ ನೋಡಿದ್ರು, ವಾಯ್ಸೆಲ್ಲ ಹೋಗ್ಬಿಟ್ಟಿದ್ದೆ, ಬೆಳಗ್ಗೆ ಚೆನ್ನಾಗೇ ಮಾತಾಡ್ತಾ ಇದ್ದೆ ಭೂಮಿ ಅಂತ ಹೇಳಿದ್ರು. ವಾಯ್ಸ್ ಸ್ವಲ್ಪ ಇವಾಗ ಕಡಿಮೆ ಆಗಿದೆ ಮ್ಯಾಮ್, ಪೇನ್ ಜಾಸ್ತಿ ಆಗಿಬಿಟ್ಟಿದೆಯಂತೆ ಅಂತ ನಾನು ಅಲ್ಲೇ ನಿಂತ್ಕೊಂಡು ಹೇಳ್ತಾ ಇದ್ದೆ. ಸೊ ಫೈನಲಿ ಮ್ಯಾಮ್ ನೋಡ್ಬಿಟ್ಟು ಹೇಳಿದ್ರು, ಇಲ್ಲ ರಾತ್ರಿ ಒಂದು ಸ್ವಲ್ಪ ಏನಾದ್ರು ಗಂಜಿ ಥರ ಕೊಡ್ಬೋದು, ಸೊ ಅವಾಗ ಹೊಟ್ಟೆ ಸ್ವಲ್ಪ ದಿಂಡಾಗುತ್ತೆ, ಪಾಪುಗೆ ಹಾಲು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಮತ್ತು ಮ್ಯಾಮ್ ರೌಂಡ್ಸ್ಗೆ ಬಂದಾಗ ಸ್ವೀಟ್ ಕೊಡೋಣ ಅಂತ ಹಂಗೆ ಇಟ್ಕೊಂಡಿದ್ದೆ, ಮ್ಯಾಮ್ಗೂ ಸ್ವೀಟ್ ಕೊಟ್ಟೆ. ಮತ್ತು ನಾನು ಫಸ್ಟ್ ಟೈಮ್ ವೀಡಿಯೋಗೆ ವಾಯ್ಸ್ ಕೊಡ್ತಾ ಇರೋದು. ಸೊ ನಾನು 2-3 ಸಲ ವೀಡಿಯೋ ಮಾಡಿದ್ದೀನಿ, ನಾನೇ ಓನ್ ವಾಯ್ಸಲ್ಲಿ ಸುಮ್ಮನೆ ಹಾಗೆ ಫ್ಲೋ ಆಗಿ ಕೊಟ್ಕೊಂಡು ಹೋಗಿದ್ದೆ. ಬಟ್ ಇದು ಈ ಥರ ವಾಯ್ಸ್ ಕೊಡ್ತಿರೋದು ಇದೆ ಫಸ್ಟು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಯಾವ ಪಾಪು ಅಂತ ಗೊತ್ತಾಗುತ್ತೆ. ನೀವೆಲ್ಲರೂ ವೆಯ್ಟ್ ಮಾಡ್ತಿರೋ ವ್ಲಾಗ್ ಅಂತೂ ನೆಕ್ಸ್ಟ್ ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಮತ್ತು ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.